ನಮಸ್ತೆ ಎಲ್ರಿಗೂ. ನಾವು ಶಿಕ್ಷಣವನ್ನು ಪಡೆಯೋದಕ್ಕೆ ಸುಮಾರು ಗುರುಗಳನ್ನು ಅನ್ವೇಷಿಸ್ತೀವಿ ಅಲ್ವಾ? ಹೇಗೋ ಗುರುಗಳು ಸಿಕ್ಬಿಡ್ತಾರೆ. ಅವರ ವಿಶಾಲವಾದ ಜ್ಞಾನದ ಭಂಡಾರವನ್ನು ಶಿಷ್ಯರಿಗೆ ನಿರ್ವಂಚನೆಯಿಂದ ಕೊಡೋರು ಬಹುಶಃ ಗುರುಗಳೊಬ್ಬರೇ ಅಂತ ಕಾಣುತ್ತೆ. ಅದರಲ್ಲಿ ಯಾವುದೇ ಸಂಕೋಚ ಇಟ್ಕೊಳ್ಳಲ್ಲ, ಜ್ಞಾನವನ್ನು ಕೊಡೋದ್ರಲ್ಲಿ ಯಾವುದೇ ಸಂಕೋಚ ಇಟ್ಕೊಳ್ಳಲ್ಲ, ಯಾವುದೇ ಗುರುಗಳಾದರೂ ಅಷ್ಟೇ ಅಂತ ನನಗನ್ಸುತ್ತೆ. ಬೇರೆ ಎಲ್ಲ ವಿಷಯದಲ್ಲೂ ಜಿಪುಣತನ ಮಾಡ್ಬೋದು. ಈ ಬಂಗಾರ ಕೊಡೋದ್ರಲ್ಲೋ, ಬೆಳ್ಳಿ ಕೊಡೋದ್ರಲ್ಲೋ, ಬಟ್ಟೆ ಕೊಡೋದ್ರಲ್ಲೋ, ಯಾವುದ್ರಲ್ಲಾದರೂ ಹಣ ಕೊಡೋದ್ರಲ್ಲೋ ಜುಗ್ತನ ಮಾಡ್ಬೋದು. ಆದರೆ ವಿದ್ಯೆ ಕೊಡೋದ್ರಲ್ಲಿ ಒಬ್ಬ ಉತ್ತಮ ಗುರು ಯಾವತ್ತೂ ಜುಗ್ತನ ತೋರಲ್ಲ ಅಂತ ನನ್ನ ಗುರುಗಳಾದಂಥ ಚಂದ್ರಶೇಖರ ಅಯ್ಯರ್ ಹೇಳ್ತಾ ಇದ್ರು. ಅದು ಗುರುವಿನ ದೊಡ್ಡತನ ಅಂತ. ತನಗೆ ಯಾವುದನ್ನು ಇಟ್ಟುಕೊಳ್ಳದೆ ಸ್ವಂತಕ್ಕೆ, ತನಗೆ ಯಾವುದನ್ನು ಸ್ವಂತಕ್ಕೆ ಇಟ್ಟುಕೊಳ್ಳದೆ ಎಲ್ಲವನ್ನು ದಾನ ಮಾಡ್ತಾರಲ್ಲ, ಅದನ್ನು ಗುರುಗಳು ಅನ್ನೋದು ಅಂತ ಹೇಳ್ತಿದ್ರು. ಅದು ಸಂನ್ಯಾಸ ಅಂತೆ. ಸ್ವಂತಕ್ಕೆ ಯಾವುದನ್ನೇ ಇಟ್ಕೊಳ್ಳದೆ, ಬಾಕಿ ಇಟ್ಕೊಳ್ಳದೆ ಜ್ಞಾನವನ್ನು ಪೂರ್ತಿ ಶಿಷ್ಯರಿಗೆ ಕೊಡೋದು. ರಾಮಕೃಷ್ಣ ಪರಮಹಂಸರ ಕಥೆಯಲ್ಲಿ ಬರುತ್ತೆ. ವಿವೇಕಾನಂದರಿಗೆ ತಮ್ಮ ಕೊನೆಗಾಲದಲ್ಲಿ ಹತ್ರ ಕರೆದು ತಲೆ ಮೇಲೆ ಕೈ ಇಟ್ಟು, ನೋಡಪ್ಪ ನರೇಂದ್ರ, ನನ್ನ ಎಲ್ಲ ವಿದ್ಯೆಯನ್ನು ನಿನಗೆ ಕೊಡ್ತಿದ್ದೀನಿ ಅಂತ ಪೂರ್ಣ ವಿದ್ಯೆಯನ್ನು ಕೊಟ್ಟ ಮೇಲೆ ರಾಮಕೃಷ್ಣರು ಹತ್ತು ಬಿಟ್ರಂತೆ ವಿವೇಕಾನಂದರ ಮುಂದೆ. ಅಯ್ಯೋ, ನಾನು ವಿದ್ಯೆ ಎಲ್ಲ ಕೊಟ್ಬಿಟ್ಟು ಈಗ ಸೊನ್ನೆ ಆಗ್ಬಿಟ್ನಲ್ಲಪ್ಪ, ನನಗೇನು ಗೊತ್ತಿಲ್ವಲ್ಲ ಅಂತ ವಿದ್ಯಾರ್ಥಿಯ ಹಾಗೆ ಹತ್ರಂತೆ ಅವರು. ಅಂದರೆ ಕೊಡವನ್ನು ಬರಿದು ಮಾಡ್ಕೊಂಡಂಗೆ, ಯಾವುದೇ ಋಣವನ್ನು ಇಟ್ಕೊಳ್ಳಿಲ್ಲಂತೆ ಅವರು. ಕ್ಯಾನ್ಸರ್ ರೋಗದಿಂದ ನರಳುತ್ತಿರುವಾಗ ಈ ಘಟನೆ ನಡೆದಿದ್ದು. ಆಮೇಲೆ ದೇಹವನ್ನು ಬಿಟ್ರಂತೆ ರಾಮಕೃಷ್ಣ ಪರಮಹಂಸರು. ಇದು ಗುರುವಿನ ಮಹತ್ವವನ್ನು ಹೇಳುತ್ತೆ, ನಿರ್ವಾಜ್ಯ ಪ್ರೇಮವನ್ನು ಹೇಳುತ್ತೆ. ನನ್ನ ಜೀವನದಲ್ಲೂ ಬಹುಶಃ ನಾನು ಈ ಥರ ಗುರುಗಳನ್ನು ಕಂಡಿದ್ದು ಚಂದ್ರಶೇಖರ ಅಯ್ಯರವರಲ್ಲಿ. ಅವರು ಸುಮಾರು ವಿಷಯಗಳನ್ನು ಅತ್ಯಂತ ಸರಳವಾಗಿ ಹೇಳ್ತಿದ್ರು ನನಗೆ. ಒಂದು ಸಲ ಹೀಗೆ ಪಾಠವನ್ನು ಹೇಳುವಾಗ ಯಾವುದೋ ಒಂದು ಸಂದರ್ಭದಲ್ಲಿ ವಿದ್ಯೆ ಮಹತ್ವದ ಬಗ್ಗೆನೇ ಮಾತಾಡ್ತಾ, ವಿದ್ಯೆಯಿಂದ ಶಾಂತಿಯನ್ನು ಪಡೆಯೋದು ಹೆಂಗಪ್ಪ, ನೆಮ್ಮದಿಯನ್ನು ಪಡೆಯೋದು ಹೆಂಗಪ್ಪ, ಅಥವಾ ಇನ್ನೊಬ್ಬರಿಗೆ ನೆಮ್ಮದಿಯನ್ನು ಕೊಡೋದು ಹೇಗಪ್ಪ, ಅಥವಾ ನಿಮ್ಮ ಜೀವನವನ್ನು ನೀವು ಸುಖವಾಗಿಟ್ಕೊಳ್ಳೋದು ಹೇಗಪ್ಪ ಅಂತೆಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳ್ತಾ ಅವ್ರು ಹೇಳಿದ್ರು, ನೋಡ್ರಪ್ಪ ಮಕ್ಕಳ, ನೀವು ಒಳ್ಳೆ ಜೀವನ ನಡೆಸಬೇಕು, ಚೆನ್ನಾಗಿರಬೇಕು, ಇನ್ನೊಬ್ಬರಿಗೆ ನೆಮ್ಮದಿ ಕೊಡಬೇಕು ಅಂದರೆ ಟೇಪ್ ರೆಕಾರ್ಡ್ ಆಗಬಾರ್ದು. ಈ ಎಡಿಸನ್ ಟೇಪ್ ರೆಕಾರ್ಡ್ ಕಂಡುಹಿಡ್ದ ಅಂತ ಒಂದು ನಂಬರಿಗೋಸ್ಕರ ಇವತ್ತು ಮಕ್ಕಳು ಓದ್ತಾರೆ. ಆದರೆ ನಮ್ಮ ಗುರುಗಳು ಹಾಗೆ ಹೇಳಲಿಲ್ಲ. ನೀವು ಜೀವನದಲ್ಲಿ ನೆಮ್ಮದಿ ಪಡಿಬೇಕು ಅಂದರೆ ಟೇಪ್ ರೆಕಾರ್ಡ್ ಆಗಬಾರ್ದು ಅಂದರು. ಅಂದರೆ ನಾನು ವ್ಲಾಗಲ್ಲಿ ಹೇಳ್ದಂಗೆ ಹಾಡಿದ್ದೆ ಹಾಡೋ ಕಾಸುಬಾಯಿ ದಾಸ ಆಗಬಾರ್ದು. ಬರೀ ಅನ್ನ ಬಟ್ಟೆ ವಸತಿಗೆ ನಿಮ್ಮನ್ನು ನೀವು ಟೇಪ್ ರೆಕಾರ್ಡ್ ಮಾಡ್ಕೊಬಾರ್ದು. ಅದೇ ರಾಗ ಅದೇ ಹಾಡು ಅನ್ನಂಗೆ ಇರಬಾರ್ದು. ಹೊಸತನಕ್ಕೆ ತಡೆಯುವಂಥ ಮನಸ್ಸು ನಿಮ್ಮಲ್ಲಿ ಇರಬೇಕು. ಹೊಸತನಕ್ಕೆ ತುಡಿಯಬೇಕು, ಇನ್ನೊಬ್ಬರಿಗೆ ಪ್ರೋತ್ಸಾಹ ಕೊಡುವಂತಿರಬೇಕು, ನೀವು ಹೊಸತನಕ್ಕೆ ಹೊಂದ್ಕೊಳ್ಳಂಗಿರಬೇಕು. ಅದಕ್ಕೆ ಏನು ಮಾಡ್ಬೇಕು ಹಾಗಾದರೆ? ಟೇಪ್ ರೆಕಾರ್ಡ್ನ ಗುಣವನ್ನು ಬಿಟ್ಬಿಡಿ. ಯಾರೇ ಬದಲಾದರೂ ಏನೇ ಬದಲಾದರೂ ಸ್ವಾಗತಿಸಬೇಕು, ನೀವು ಅದಕ್ಕೆ ಹೊಂದ್ಕೊಳ್ಬೇಕು. ಅದು ಬಹಳ ಮುಖ್ಯ. ಜ್ಞಾನ ಅನ್ನೋದು ನಿರಂತರವಾಗಿ ಹರಿಯುತ್ತಿರೋದು. ಅದು ಹಾಗೆ ಬಾವಿ ಒಳಗಿನ ಕಪ್ಪೆ ಥರ ಆಗಬಾರ್ದು. ಈಗ ವಿಮಾನದಲ್ಲಿ ಹಾರಿ ಹೋಗ್ತಿರ್ತಾರೆ ಜನ, ಆಗ ನಮ್ಮ ಕಾಲದಲ್ಲಿ ನಾವು ನಡ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಜನ ನಿಮಗೆ ಬೆಲೆ ಕೊಡಲ್ಲ. ಅದರಿಂದ ಟೇಪ್ ರೆಕಾರ್ಡ್ ಆಗಬೇಡಿ. ಹಾಗಾದರೆ ಏನಾಗಬೇಕು? ರೇಡಿಯೋ ಆಗಬೇಕು ನೋಡಿ. ರೇಡಿಯೋ MV Gopal Swami ಅವರು ಆಕಾಶವಾಣಿ ಅಂತ ಹೆಸರು ಕೊಟ್ಟಿದ್ದು ಅಂತ ಈಗಿನ ಯಾವ ಜನಗಳಿಗೂ ಗೊತ್ತಿಲ್ಲ. ಇರಲಿ ಬಿಡಿ, ಅದು ಆಮೇಲೆ ಮಾತಾಡೋಣ. ಈ ಆಕಾಶವಾಣಿ ಆಗಬೇಕು ನೀವು, ರೇಡಿಯೋ ಆಗಬೇಕು ನೀವು ಅಂತ. ರೇಡಿಯೋ ಎಲ್ಲರನ್ನೂ ಕರೆದು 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 ಅವಕಾಶ ಕೊಡುತ್ತೆ ನೋಡಿ. ವಿವಿಧ ಕಾರ್ಯಕ್ರಮಗಳನ್ನು ಹಳೆಯ ರೇಡಿಯೋ ಪ್ರಸಾರ ಮಾಡ್ತಿತ್ತು. ಕಾರ್ಮಿಕರಿಗಾಗಿ, ಮಕ್ಕಳಿಗಾಗಿ, ಆಮೇಲೆ ವನಿತೆಯರಿಗಾಗಿ ಅಂತೆಲ್ಲ ಕಾರ್ಯಕ್ರಮಗಳಿದ್ವು. ಚಿಣ್ಣರ ಚಿಲಿಪಿಲಿ ಅಂತ, ಹೌದಾ, ಎಲ್ಲ ಕಾರ್ಯಕ್ರಮಗಳು ಇದ್ವು. ಆಗ ನಾವು ಏನು ಮಾಡಬೇಕಿತ್ತು ಅಂದರೆ ಅದನ್ನು ಕೇಳಿ ಆಗಿನ ಕಾಲದಲ್ಲಿ ಜ್ಞಾನವನ್ನು ಪಡಿಬೇಕಿತ್ತು. ಅದು ರೇಡಿಯೋ. ಎಲ್ಲ ವಿವಿಧ ಗಣ್ಯರನ್ನು ಕರ್ಕೊಂಬಂದು, ಆ ಗಣ್ಯರನ್ನು ಕರ್ಕೊಂಬಂದು ಅವರ ಅನುಭವಗಳನ್ನು ರೇಡಿಯೋ ಮೂಲಕ ಹೇಳಿಸ್ತಿದ್ರು ಅವತ್ತಿನ ಕಾಲದಲ್ಲಿ. ಪ್ರದೇಶ ಸಮಾಚಾರ ಆಗಿರ್ಬೋದು ಅಲ್ವಾ? ನೀವೆಲ್ಲ ಹೊಸ ತಲೆಮಾರಿನ ಜನ, ನಾವೆಲ್ಲ ಗೀತಾರಾಧನೆ ಕೇಳಿ ಬೆಳೆದವರು, ವಾರ್ತೆಗಳನ್ನು ಕೇಳಿ ಬೆಳೆದವರು, ಆಮೇಲೆ ಮಕ್ಕಳಿಗಾಗಿ ಕಾರ್ಯಕ್ರಮ ಕೇಳಿ ಬೆಳೆದವರು, ವನಿತೆಯರಿಗಾಗಿ ಕಾರ್ಯಕ್ರಮ ಕೇಳಿ ಬೆಳೆದವರು, ಆ ಥರ ಎಲ್ಲ ಇದೆ. ರೈತರಿಗಾಗಿ ಕಾರ್ಯಕ್ರಮ ಅಂತ ಬರ್ತಿತ್ತು. ಅದೆಲ್ಲ ರೇಡಿಯೋದ ವೈವಿಧ್ಯವನ್ನು ತೋರ್ಸೋಕ್ಕೋಸ್ಕರ ನಾನು ಹೇಳಿದೆ. ಆಕಾಶವಾಣಿ ವಾರ್ತೆಗಳು ಓದುತ್ತಿರುವವರು ಉಪೇಂದ್ರ ರಾವ್ ಅಂತಿತ್ತು. ಆಕಾಶವಾಣಿ ವಾರ್ತೆಗಳು ಓದುತ್ತಿರುವವರು ರಾಮಕೃಷ್ಣ ಅಂತ ಇತ್ತು. ಆಮೇಲೆ ಪ್ರದೇಶ ಸಮಾಚಾರ ಓದಬೇಕಾದ್ರೆ ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ನಾಗಮಣಿ ಎಸ್ ರಾವ್ ಅಂತ ಇತ್ತು. ಈಗ ಎಲ್ಲ ತಲೆಮಾರಿನವರಿಗೆ ಈ ಹೆಸರು ಬಹುಶಃ ಗೊತ್ತಿಲ್ಲ. ಆಮೇಲೆ ಎ ಎಸ್ ಮೂರ್ತಿ ಅಂತ KEB ಇಲಾಖೆಯಲ್ಲಿ ಕೆಲಸ ಮಾಡೋರು ಒಂದು ಮಾತು ಅಂತ ಬೆಳಗಿನ ಜಾವ 7 ಗಂಟೆಯಲ್ಲಿ ಆಡ್ತಿದ್ರು. ತುಂಬ ಅದ್ಭುತ. ನಾನೀಗ ಹೆಂಗೆ ವ್ಲಾಗ್ ಮಾಡಿ ನಿಮಗೆ 5-5 ನಿಮಿಷಕ್ಕೆ ಹಾಕ್ತೀನೋ ಅದು ಒಂದು ಮಾತು ಅಂತಾಗಿತ್ತು. ಅದೆಲ್ಲ ಜ್ಞಾನದ ಭಂಡಾರ ಆಗಿತ್ತು. ನೋಡಿ, ಕಾರ್ಯಕ್ರಮಗಳಲ್ಲಿ ರೇಡಿಯೋ ನಾಟಕ ಅಂತ ಇರ್ತಿತ್ತು, ಹಾಡು ಅಂತ ಇರ್ತಿತ್ತು, ಭಾವಗೀತೆ ಅಂತ ಇರ್ತಿತ್ತು, ಆಮೇಲೆ ಈ ಒಂದು ಮಾತು ಹೇಳುವ ಕಾರ್ಯಕ್ರಮ ಇರ್ತಿತ್ತು. ಏನೇ ಆಗಲಿ ಎಲ್ಲರನ್ನೂ ಕರೆಸಿ ರೇಡಿಯೋ ಮೈಕ ಮುಂದೆ ನಿಲ್ಲಿಸಿ ಹೇಳಿಸ್ತಿತ್ತು. ಅದು ಒಂದು ಅದೃಶ್ಯ ಭಾವದ ಗುರು ರೇಡಿಯೋ ಅನ್ನೋದು. ಗುರುವನ್ನು ನೋಡದೆ ಪ್ರೇರಿತರಾಗಿ ಆ ಕಾರ್ಯಕ್ರಮಗಳನ್ನು ಕೇಳಿ ಎಷ್ಟೋ ಜನ ತಮ್ಮ ಜೀವನವನ್ನು ರೂಪಿಸಿಕೊಂಡಿದ್ದಿದೆ. ಗುರುವಾದರೆ ರೇಡಿಯೋ ಹಾಗೆ ಆಗಬೇಕು, ಯಾಕಂದರೆ ಮುಖ ನೋಡೋದಿಲ್ಲ ಅದು, ಹೌದಾ? ಅದು ರೇಡಿಯೋದ ಮಹತ್ವ. ರೇಡಿಯೋ ಕಂಡುಹಿಡಿದಿದ್ದು ಮಾರ್ಕೋನಿ ಅಂತ ಹೇಳಿ ಒಂದು ನಂಬರಿಗೋಸ್ಕರ ಬರೆದು ಎಲ್ಲವನ್ನು ಮರೆತು ಬಿಡ್ತೀವಿ. ಆದರೆ ನಮ್ಮ ಜೀವನದಲ್ಲಿ ರೇಡಿಯೋ ಹಾಗಾದರೆ ಸುಮಾರು ಜನಗಳಿಗೆ ಅವಕಾಶ ಕೊಡ್ತಿರ್ತೀವಿ, ಮತ್ತು ನಮ್ಮ ಜಾಗವನ್ನು ಖಾಲಿ ಮಾಡ್ತಿರ್ತೀವಿ ಅಲ್ವೇನ್ರೋ ಅಂತ ಗುರು ಚಂದ್ರಶೇಖರ ಅಯ್ಯರ್ ಹೇಳಿದರು. ಅದರಿಂದ ರೇಡಿಯೋ ಆದರೆ ನಿಮ್ಮ ವ್ಯಕ್ತಿತ್ವ ಇನ್ನೂ ವಿಕಸಿತವಾಗುತ್ತೆ. ಯಾಕಂದರೆ ದೂರದಿಂದ ಶಿಷ್ಯರ ಒಂದು ಅಭಿವೃದ್ಧಿಯನ್ನು ನೋಡಿ ನಗುವ ಒಂದು ಜೀವ ಇದೆ ನೋಡಿ, ಅದೇ ಗುರು. ಅವನ ಹತ್ರ ಹೋಗಿ ದಕ್ಷಿಣೆ ಬಿಡಬೇಕು ಅಂತ ಏನಿಲ್ಲ, ವಿದ್ಯೆ ಎಲ್ಲ ಕೊಟ್ಟು ಆಶೀರ್ವದಿಸಿ ಚೆನ್ನಾಗಿರಪ್ಪ ಅಂತ ಹೇಳೋದು ರೇಡಿಯೋ ಸ್ವಭಾವ. ಅದು ನೀವಾದರೆ ನೀವು ಜೀವನದಲ್ಲಿ ಸುಖಿಗಳಾಗ್ತೀರಿ ಅಂತ. ಇದು ರೇಡಿಯೋದಾಯಿತು. ಇನ್ನು TV ಅಂದರೆ ಟೆಲಿವಿಷನ್, ದೂರದರ್ಶನ. ನೀವು ದೂರದರ್ಶನ ಆಗಬೇಕು ಅಂತ. ಆಗಿನ ಕಾಲದಲ್ಲಿ ದೂರದರ್ಶನ ಇರಲಿಲ್ಲ. ನಾವೆಲ್ಲ 80ರ ಕಾಲದಲ್ಲಿ ದೂರದರ್ಶನ ಬ್ಲ್ಯಾಕ್ ಆ್ಯಂಡ್ ವೈಟ್. ಆವಾಗ ಆದಿಶಂಕರಾಚಾರ್ಯ ಅಂತ ಸೀರಿಯಲ್ ಬರ್ತಿತ್ತು. ಅದನ್ನು ನೋಡೋಕ್ಕೆ ಪಕ್ಕದ ಮನೆಗೆ ಹೋಗಿದ್ದು ನನಗೆ ಪಕ್ಕದ ಮನೆಗೆ ಹೋಗಿದ್ದು ನೆನಪು ಈಗಲೂ ಇದೆ. ಅದು ಕ್ರೌನ್ TV ಹಳೆ ಕಾಲದ್ದು, ಇರಲಿ ಬಿಡಿ. ಆಗ ನಾವು ಆ ಬ್ಲ್ಯಾಕ್ ಆ್ಯಂಡ್ ವೈಟ್ TV ನೋಡಿ ಖುಷಿ ಪಡ್ತಿದ್ವಿ. ಗುರುಗಳು ಇಂಥದ್ದು ಬರುತ್ತೆ ಅಂತ ಕೂಡ ಹೇಳಿದರು ನಮಗೆ. ಆಗ ಗುರುವನ್ನು ನೆನೆಸಿದೆ ನಾನು. ಈಗ TV ಆಗಬೇಕು ಅಂತ. TV ಅಂದರೆ ಏನು ಗೊತ್ತಾ? ಟೆಲಿವಿಷನ್ ಜಾನ್ ಬೇರ್ಡ್ ಕಂಡು ಹಿಡಿದಿದ್ದು. ಅದು 3 ಗಂಟೆ ತನಕ ಕೂರಿಸುತ್ತೆ ಸಿನಿಮಾ ಆದರೆ, ಗಾಯನ ಆದರೂ ಒಂದು ಅರ್ಧ ಗಂಟೆ ಕೂರಿಸುತ್ತೆ, ನಾಟಕ ಆದರೂ ಒಂದು ಮುಕ್ಕಾಲು ಗಂಟೆ ಕೂರಿಸುತ್ತೆ ಅಲ್ವಾ? ಅಲ್ಲಿ ಬಣ್ಣಗಳನ್ನು ಬಳ್ಕೊಂಡು ಬಂದು ಕಲಾವಿದರು ನಟಿಸ್ತಾರೆ. ಆಗ ಅವರನ್ನು ನೋಡಿ ಅದರಲ್ಲಿ ನಿಜವಾದ ಕಲಾವಿದರು ಯಾರು, ಹೃದಯವಂತ ಕಲಾವಿದರು ಯಾರು, ಬರೀ ಬಣ್ಣ ಬಳ್ಕೊಂಡು ಹೊಟ್ಟೆಪಾಡಿ ಕೆಲಸ ಮಾಡೋರು ಯಾರು, ಅವ್ರನ್ನೆಲ್ಲ 3 ಗಂಟೆ, ಒಂದು ಮುಕ್ಕಾಲು ಗಂಟೆ, ಅರ್ಧ ಗಂಟೆ ನೋಡಿಬಿಟ್ಟು ಆಯ್ಕೆ ಮಾಡ್ಕೊಳ್ತೀವಲ್ಲ ನಮಗೆ ಬೇಕಾದವ್ರನ್ನ, ಹೌದಾ? ಅದನ್ನು ನಮ್ಮ ಗುರುಗಳು ಹೇಳಿದ್ರು, TV ಆಗ್ರಪ್ಪ, ಮೊದಲು ಪರೀಕ್ಷೆ ಮಾಡಿ ನೋಡಿ, ಆಮೇಲೆ ಬೇಕಾಗಿದ್ದನ್ನು ಆಯ್ದುಕೊಳ್ಳಿರಂತೆ ಅಂತ. ಆದರೂ ಇನ್ನೂ ಉತ್ತಮವಾದ ವ್ಯಕ್ತಿ ಆಗ್ಬೇಕನಪ್ಪ ನೀನು ಅಂದರೆ ಏನು ಮಾಡಬೇಕು?
ಆ ಬಣ್ಣಗಳನ್ನು ಬಳಿದುಕೊಂಡು ನಾಟಕ ಆಡೋರನ್ನೆಲ್ಲ ನೀನು ಹುಡುಕ್ಬೇಕಾಗಿರೋದು ಲೈಫಲ್ಲಿ. ನೀನು ಆ ಬಣ್ಣವನ್ನು ಬಳಿಯುವ ವ್ಯಕ್ತಿ ಇರ್ತಾನೆ ನೋಡಿ, ಅವನು ಮೇಕಪ್ ಮ್ಯಾನ್ ಅಥವಾ ಮೇಕಪ್ ವುಮನ್, ಅವರನ್ನು ಹುಡುಕಿ ನೀವು ಫ್ರೆಂಡ್ ಮಾಡ್ಕೊಳ್ಳಿ. ಯಾಕಂದರೆ ಅವರು ಬಣ್ಣ ಬಳೀತಾರೆ ಬೇರೆಯವರಿಗೆ, ಮುಖವಾಡವನ್ನು ಧರಿಸುವಂತೆ ಮಾಡ್ತಾರೆ, ಆದರೆ ತಾವು ಮುಖವಾಡವನ್ನು ಹಾಕ್ಕೊಳ್ಳಲ್ಲ. ಅಂಥವರನ್ನು ನೋಡಿ ಹೃದಯವಂತ ಗೆಳೆಯ ಅಥವಾ ಗೆಳತಿಯರನ್ನು, ಗುರುಗಳನ್ನು ಸಂಪಾದಿಸಿ, ಒಳ್ಳೆಯ ಹೃದಯದವ್ರನ್ನ. ಹೀಗೆ TV ಆಗಿಬಿಟ್ರೆ ನೀವು ಪರೀಕ್ಷೆ ಮಾಡಿ ಜಗತ್ತಲ್ಲಿ ಅತ್ಯುತ್ತಮವಾದ ವ್ಯಕ್ತಿ ಆಗ್ತೀರಿ, ನಿಮ್ಮನ್ನು ಯಾರೂ ಸೋಲಿಸಲ್ಲ ಅಂತ ಹೇಳ್ತಿದ್ರು. ಅದರಿಂದ ಜೀವನದಲ್ಲಿ ನೆಮ್ಮದಿ ಬೇಕು ಅಂದರೆ ಒಂದು ರೇಡಿಯೋ ಆಗಬೇಕು, ಇಲ್ಲಾಂದರೆ TV ಆಗಬೇಕು. ಆದರೆ ಟೇಪ್ ರೆಕಾರ್ಡ್ನ ಗುಣವನ್ನು ಒಂದು ದೂರ ಮಾಡಬೇಕು ಅಂತ ಹೇಳಿ ನಗ್ತಿದ್ರು. ಇದು ನಾವು 3 ಮಾರ್ಕಗಳಿಗೋಸ್ಕರ ಕಲಿತಂಥ ಪಾಠ ಆಗಿರಲಿಲ್ಲ. ನನಗೆ ನಿಜವಾಗ್ಲೂ ಇವತ್ತು ಚಂದ್ರಶೇಖರಯ್ಯರನ್ನು ನೆನೆಸ್ಕೊಂಡು ನಿಮಗೆ ಈ ಅನುಭವವನ್ನು ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.